ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಹಬ್ಬ ಎಲ್ಲ ಮುಗ್ದಿತ್ತು. ಇನ್ನೊಂದು ದಿನ ನಾನು ಊರಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಇವಾಗ ಹೊರಟಿದ್ದೀನಿ. ಸೊ ನಮ್ಮ ಮನೆಯವರು ಇರಲಿಲ್ಲ, ಹಾಗಾಗಿ ಸೊ ಅವ್ರ ಅಣ್ಣ ಬಿಟ್ಟು ಬರ್ತಾ ಇದ್ದಾರೆ, ಹಾಗಾಗಿ ಅವ್ರ ಜೊತೆ ಹೋಗ್ತಾ ಇದ್ದೀವಿ. ಬೈಕಲ್ಲೇ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಮಗಳು, ನಾನು, ನನ್ನ ಮಗ ಮತ್ತು ಮೂರು ಜನ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಮನೆಯಿಂದ ಇವಾಗ ನಮ್ಮ ಅತ್ತೆ ಮನೆಯಿಂದ ಅಮ್ಮನ ಮನೆಗೆ ಹೋಗ್ತಾ ಇರೋದು ನಾವು. ಹೋಗೋದಕ್ಕೆ ಒಂದು ಇಪ್ಪತ್ತು ನಿಮಿಷನಾದರೂ ಆಗುತ್ತೆ. ಸೊ ಅಷ್ಟರಲ್ಲೇ ನಾವು ಹೋಗ್ಬೋದು ಬರುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಮೋಡ ಸ್ವಲ್ಪ ಹಾಗೆ ಇತ್ತು, ಬಿಸಿಲು ಬಂತಾ ಇತ್ತು, ಮೋಡನೂ ಬರ್ತಾಯಿತ್ತು. ಇನ್ನು ಊರಲ್ಲಿ ಆರತಿ ಬೇರೆ ಇತ್ತು. ಸೊ ಹಾಗಾಗಿ ಬೇಗ ಹೋಗಬೇಕು ಅಂತ ಹೇಳಿ ಇವಳು ನನ್ನ ಮಗಳು ಆಟ ಮಾಡ್ತಾಯಿದ್ಲು, ಹಾಗಾಗಿ ಹೋಗ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ದೂರ ಬಂದರೆ ಇನ್ನು ಹೈವೇ ರೋಡ್ ಸಿಗುತ್ತೆ. ಈ ಹೈವೇ ರೋಡಿಗೆ ಬಂದಿದ್ದೀವಿ ಎಂಟ್ರೆನ್ಸಲ್ಲಿ. ಸೊ ಇಲ್ಲೆಲ್ಲ ಸ್ವಲ್ಪ ಟರ್ನ ಯೂ ಟರ್ನ್ ತಗೋಬೇಕಾಗುತ್ತೆ. ಹಾಗಾಗಿ ಇವಾಗ ಯೂ ಟರ್ನ್ ತಗೊಂಡು ಇನ್ನೇನು ಹತ್ತತ್ರನ ನಮ್ಮೂರ ಹತ್ರ ಗೇಟ್ ಸಿಗುತ್ತೆ, ಅಲ್ಲಿಗೆ ಬಂದಿದ್ದೀವಿ ಇವಾಗ. ಇದು ನೋಡಿ ಹೈವೇ ರೋಡು, ಯೂ ಟರ್ನ್ ತಗೋಬೇಕು. ಸೊ ಹಾಗಾಗಿ ಇಲ್ಲಿ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು N H four road, Tumakuru road ಬಂದಿದ್ದೀವಿ ನಾವು ಇವಾಗ. ಈ ಇವಾಗ ಶಿರಾ ರೋಡ್ ಕಡೆ ನಾವು ಟರ್ನ್ ಆಗಬೇಕಾಗುತ್ತೆ. ಹಾಗಾಗಿ ಇಲ್ಲಿಂದ ನಾವು ಮೇನ್ ರೋಡಿಗೆ ಬಂದೇ ಹೋಗಬೇಕಾಗುತ್ತೆ. ಅಲ್ಲಿ ಊರಲ್ಲಿ ಆರತಿ ಮಾಡಿ ಮರಿಯೆಲ್ಲ ಕಡಿತಾರೆ, ಇವಾಗ ಪೂಜೆ ಇದೆ. ಸೊ ಬೆಳಗ್ಗೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ ಅವರು. ಫೋನ್ ಮಾಡಿ ಹೇಳಿದ್ರು ನಮ್ಮಮ್ಮ ಅವರು, ಬೆಳಗ್ಗೆ ಮಾಡೋದು ಲೇಟ್ ಆಗುತ್ತೆ, ಬಿಸಿಲು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಸಂಜೆನೇ ಮಾಡೋಣ ಅಂತ ಹೇಳಿ ಹೇಳಿದರು. ಹಾಗಾಗಿ ನಾವು ಇವಾಗ ಸಂಜೆ ಹೊರಟಿದ್ದೀವಿ. ನಾವು ಹೊರಟಿದ್ದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಹೋಗೋದಕ್ಕೆ. ಸೊ ಇನ್ನು ಮನೇಲಿ ಇಲ್ಲಿ ಸ್ವಲ್ಪ ಜ್ಯೂಸು, ಐಸ್ ಕ್ರೀಮ್ ಎಲ್ಲ ತಗೊತಾ ಇದ್ರು. ಹಾಗಾಗಿ ನಾನು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಪ್ರಮೋಷನ್ ವೀಡಿಯೋ ಏನೂ ಅಲ್ಲ. ಸೊ ಜಸ್ಟ್ ಹಾಗೇ ಮಕ್ಳಿಗೆ ತಿನ್ನೋಕ್ಕೆ ತೊಗೋಬೇಕಾಗಿತ್ತು, ಹಾಗೆ ಬಂದಿದ್ವಿ. ಇನ್ನು ಅವರು ಐಸ್ ಕ್ರೀಮ್ ಬೇಕಂತ ಅಂತಂದರು, ಅಲ್ಲಿ ಅಂಗಡೀಲಿ ಸಿಗಲ್ಲ ಅಂತೇಳಿ ಬೇರೆ ಅಂಗಡಿಗೆ ಹೋಗಿದ್ರು. ಸೊ ನನ್ನ ಮಗ ನಾನು ಇಲ್ಲೇ ನಿಂತ್ಕೊಂಡಿದ್ವಿ. ಹಾಗಾಗಿ ನೋಡಿ ಅವನು ನಾನು ಹೋಗ್ಬೇಕಂತ ಹೇಳಿ ಇದು ಮಾಡ್ತಾಯಿದ್ದ. ಹಾಗಾಗಿ ಅವನ್ನ ಇಲ್ಲಿ ಗಾಡಿ ಹತ್ರನೇ ನಿಲ್ಲಿಸ್ಕೊಂಡು ತೋರಿಸ್ತಾ ಇದ್ದೆ, ಅಕ್ಕ ಅಲ್ಲಿದ್ದಾರೆ ಅಂತೇಳಿ. ಇನ್ನು ಅವರಿಬ್ಬರು ಐಸ್ ಕ್ರೀಮ್ ಅವ್ರು ಇಷ್ಟ ಆಗಿತ್ತ ತಗೊಂಡು ಬರ್ತಾಯಿದ್ರು. ಇವನು ಇವಾಗ ಗಾಡಿ ಮೇಲೆ ಹತ್ಕೋಬೇಕಂತ ಇದು ಮಾಡ್ತಾ ಹಠ ಮಾಡ್ತಾಯಿದ್ದ. ಹಾಗಾಗಿ ಕೂರಿಸ್ಕೊಂಡು ಇವಾಗ ಇನ್ನೇನೆಲ್ಲ ಕೆಲಸ ಮುಗೀತಲ್ಲ, ಹೊರಟಿದ್ದೀವಿ. ಇವಾಗ ಹತ್ತತ್ರ ಊರ ಹತ್ರ ಬಂದಿದ್ದೀವಿ. ಸ್ವಲ್ಪ ಬಿಸಿಲು ಜಾಸ್ತಿ ಇದೆ ವೀಡಿಯೋ ಮಾಡೋದಕ್ಕೆ, ಹಾಗಾಗಿ ವೀಡಿಯೋ ಎಲ್ಲ ಸ್ವಲ್ಪ ಬ್ಲರ್ ಬ್ಲರ್ ಆಗಿ ಬಂದಿದೆ. ಆದರೂ ಪರವಾಗಿಲ್ಲ, ಸ್ವಲ್ಪ ನಾನು ಹಾಗೆ ಮಾಡಿದ್ದೀನಿ. ಸೊ ನಾವು ಅದ್ರಾಗ ಹೋಗೋದ್ರೊಳಗಡೆ ಸ್ವಲ್ಪ ಲೇಟಾಗಿ ಹೋಗಿತ್ತು. ಹಾಗಾಗಿ ಇವಾಗ ನೋಡಬೇಕು ಲೇಟಾಗಿದೆ, ಹೇಗೆ ಆರತಿ ಎಲ್ಲ ಆಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ಇನ್ನೇನು ನೋಡಿ, ಇದೇ ನಮ್ಮೂರು ಇವಾಗ.
ಬಂದಿದ್ದೀವಿ. ಇವಾಗ ಮನೇಲಿ ಯಾರಿದ್ದಾರೆ ಅಂತ ನೋಡಬೇಕು ಹೋಗ್ಬಿಟ್ಟು. ಇದು ನಮ್ಮೂರಲ್ಲಿ ಮರ ಸಿಗುತ್ತೆ. ನಂತರ ದೇವಸ್ಥಾನ ಪಕ್ಕನೇ ನಮ್ಮ ಮನೆ ಇರೋದು. ಇವಾಗ ಮನೆ ಮುಂದೆ ಬಂದಿದ್ದೀನಿ ಇವಾಗ. ಸೊ ಇಲ್ಲಿ ನಮ್ಮ ಭಾವ ಅವರಿದ್ದರು, ಅಂದರೆ ನಮ್ಮ ಅಕ್ಕ ಅವ್ರ ಯಜಮಾನ್ರು. ಎಲ್ಲ ಆರತಿ ಎಲ್ಲ ಇವಾಗ ಹೋಯ್ತು, ಹೋಗ್ರಿ ಬೇಗ ಅಂತಂದರು. ಸೊ ಹಾಗಾಗಿ ನಾವೇನು ರೆಡಿ ಆಗಲಿಲ್ಲ. ನಾನು ಸೀರೆ ಹಾಕೋಬೇಕು ಅಂತ ತುಂಬ ಆಸೆ ಆಗಿತ್ತು, ಹಾಗಾಗಿ ಆಗಲಿಲ್ಲ, ಲೇಟ್ ಆಗುತ್ತೆ ಅಂತೇಳಿ ಮತ್ತೆ ಬಂದೆ. ಇವಳು ನನ್ನ ಅಣ್ಣನ ಮಗಳು, ಅವಳು ರೆಡಿಯಾಗಿದ್ಲು. ಇನ್ನು ನಮ್ಮ ಅಕ್ಕ ಅವರಲ್ಲಿ ಕುಂತಿರೋರು. ಸೊ ಮೂರನೇ ಅಕ್ಕ ಅವರು, ಇವರು ನಮ್ಮ ಅತ್ತಿಗೆ ಬಂದರು ಮಾತಾಡ್ಸೋದಕ್ಕೆ ಅಂತ ನಾವು ಇವಾಗ ಬಂದಿದ್ವಿ. ಇನ್ನೆಲ್ಲ ಜನ ಎಲ್ಲ ಬಂದಿದ್ದರು, ಆರತಿ ಎಲ್ಲ ಮಾಡ್ತಾಯಿದ್ರಲ್ವ, ಹಾಗಾಗಿ ನಾವೆಲ್ಲ ನೋಡ್ಕೊಂಡು ನಿಂತಿದ್ವು. ಸೊ ಇನ್ನು ನನ್ನ ಮಕ್ಳಿಗೆ ಮಾತ್ರ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೆ. ನೋಡಿ, ನಮ್ಮ ಸಂಪ್ರದಾಯ ಹೀಗಿರುತ್ತೆ ಇದು. ಮಾರಮ್ಮಗೆ ಆರತಿ ಮಾಡಬೇಕಾದ್ರೆ ಕುರಿ ಎಲ್ಲ ಕರಿತಾ ಇರ್ತಾರೆ, ಚೆನ್ನಾಗಿರುತ್ತೆ. ಇನ್ನು ಎಲ್ಲರೂ ಹೆಣ್ಮಕ್ಳೆಲ್ಲ ಚೆನ್ನಾಗಿ ರೆಡಿಯಾಗಿದ್ದರು. ಸೊ ನಾವು ಆರತಿ ಬರೋದಕ್ಕೆ ಮುಂಚೆನೇ ಬಂದಿದ್ದರೆ ಚೆನ್ನಾಗಿರೋದು. ಆರತಿ ಎಲ್ಲ ಆಗೋಗ್ತಾಯಿತ್ತು, ಆವಾಗ ಬಂದಿದ್ವಿ. ಅರ್ಧಂಬರ್ಧ ರೆಡಿಯಾಗಿತ್ತು ಅವಾಗ ಬಂದಿದ್ವಿ. ಸೊ ಇನ್ನೇನು ಮಾಡೋದಂತ ಹೇಳಿ ಇಲ್ಲಿ ಎಲ್ಲ ಹುಡುಗರೆಲ್ಲ ಫ್ರೆಂಡ್ ಆಗಿರೋರೆಲ್ಲ ಮಾತಾಡಿಸ್ತಾಯಿದ್ರು. ಹಾಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ವಿ. ಇವರು ನಮ್ಮ ಅಕ್ಕ ಅವರು. ಸೊ ಅವರೆಲ್ಲ ಮಾತಾಡ್ಕೊಂಡು ನಿಂತಿದ್ರು, ಪಾಪು ಎಲ್ಲ ಚೆನ್ನಾಗಿದ್ದಾನೆ ಅಂತ ಹೇಳಿ ಮಾತಾಡಿಸ್ತಾಯಿದ್ರು ಬಂದಿರೋದಕ್ಕೆ. ಇನ್ನು ಮಾರಮ್ಮನ ಪೂಜೆ ಎಲ್ಲ ಮಾಡ್ತಾಯಿದ್ರು. ಇವಾಗ ಆರತಿ ಎಲ್ಲ ಬೆಳಗಿಟ್ಟು ಕೊಡ್ತಾ ಇದ್ದಾರೆ. ಇವರು ಶಶಿ ಅಂತ ನಮ್ಮ ಚಿಕ್ಕಪ್ಪನ ಮಗ, ಅವರು ಬೆಂಗಳೂರಿಂದ ಬಂದಿದ್ದರು, ಮಾತಾಡ್ಸಿದ್ರು ಯಾವಾಗ ಬಂದಿದ್ದಾರೆ ಅಂತ.
ಒಂದೇ ಒಂದು ವಿಡಿಯೋ ತಕೊಂಡು ಹೋಗೋಣ.
ಸೊ ನಾವು ಹಾಗೆ ಮಾತಾಡ್ಕೊಂಡೆ ನಿಂತ್ಕೊಂಡಿದ್ದೆ, ವೀಡಿಯೋ ಮಾಡ್ತಿದ್ದೀನಲ್ಲ ಹಾಗಾಗಿ. ಇನ್ನು ಎಲ್ಲ ಪೂಜೆ ಎಲ್ಲ ಮುಗೀತು, ಮನೆಗೆ ಹೋಗ್ತಾಯಿದ್ರು. ಹಾಗಾಗಿ ನಾವು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ.
ಊರಾಗೆ ಇದು ಮಾಡಿದ್ರಾ?
ನಮ್ಮ ಅಕ್ಕ, ನಾವು, ನಮ್ಮ ಭಾವ ಎಲ್ಲ ಹೋಗ್ತಾಯಿದ್ದೀವಿ. ನನ್ನ ಮಗಳು ಎತ್ಕೊ ಅಂತ ಹೇಳಿ ಹಠ ಮಾಡ್ತಾಯಿದ್ಲು, ಹಾಗಾಗಿ ಎತ್ಕೊಂಡಿದ್ರು. ಇನ್ನು ನನ್ನ ಮಗಳು, ದೊಡ್ಡ ಮಗಳು, ಅವಳು ಏನೋ ಆಟ ಆಡ್ಕೊಂಡು ಆವಾಗಲೇ ಮುಂಚೆನೇ ಹೋಗಿದ್ರು. ಸೊ ಇವಾಗ ನಾನು ಪಾಪನ ಎತ್ಕೊಂಡು ಹೋಗ್ತಾಯಿದ್ದೀನಿ ಮನೆಗೆ. ಇವಳು ನಮ್ಮ ಅಕ್ಕನ ಮಗಳು ನಿಖಿತಾ ಅಂತ ಹೇಳಿ, ಅವಳು ಆರತಿ ಹೊತ್ಕೊಂಡಿದ್ಲು, ರೆಡಿಯಾಗಿದ್ಲು. ಹಾಗಾಗಿ ಇನ್ನು ಮನೆ ಹತ್ರ ಬಂದ್ವಿ. ಎಲ್ಲರೂ ಚಿಕ್ಕ ಮಗನ ನೋಡಿಬಿಟ್ಟು ತುಂಬ ಖುಷಿ ಪಡ್ತಾಯಿದ್ರು ಎತ್ಕೊಳ್ಬೇಕು ಅಂತ. ಇವ್ರ ಮಕ್ಕಳು ಸೇರಿಕೊಂಡ್ರೆ ಅವ್ರಿಗೆಲ್ಲ ಖುಷಿ ಇರುತ್ತೆ. ಇನ್ನು ಆರತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಅತ್ತಿಗೆಯವರ ಆರತಿ ತೊಗೊಂಬಂದಿದ್ರು, ನಾನು ಹಾಗೆ ಒಂದು ವೀಡಿಯೋ ತಕ್ಕೊಂಡಿದ್ದೀನಿ. ಇವರು ನಮ್ಮಮ್ಮ. ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರು. ಸೊ ಇವಾಗ ನನ್ನ ಮಗಳು ಸೀರೆ ಉಟ್ಕೋಬೇಕಂತೇಳಿ ಅವಳು ಸೀರೆ ಹಾಕಿಸ್ಕೊತಾ ಇದ್ರು. ಇನ್ನು ಸೊ ಇನ್ನು ಅವ್ರ ಅಣ್ಣವರು ಬಿಟ್ಟು ವಾಪಸ್ ಹೋಗ್ತೀನಿ ನಾನು ಇವಾಗಲೇ ಅಂತೇಳಿ ಹೊರಟಿದ್ರು. ಅವರನ್ನು ಇವಾಗ ಕಳಿಸ್ಕೊಡ್ತಾ ಇದ್ದೀನಿ. ಅವರು ಇರು ಅಂದರೆ ಇರಲಿಲ್ಲ ಸಂಜೆ ಟೈಮು, ಹಾಗಾಗಿ ಅವ್ರ ಮನೆಗೆ ಹೋಗ್ಬೇಕಿತ್ತು ಅಂತೇಳಿ ಹೊರಟಿದ್ರು. ಇನ್ನು ಸಂಜೆ ಆಗಿದ್ದು ಚಿಕನ್ ಎಲ್ಲ ರೆಡಿ ಮಾಡಬೇಕಾಗಿತ್ತು. ಮಟನ್ ಸಾಂಬಾರೆಲ್ಲ ರೆಡಿಯಾಗಿತ್ತು ಬೆಳಗ್ಗೆನೆ. ಸೊ ಇನ್ನು ಚಿಕನ್ ಮಾಡಬೇಕು ಅಂತೇಳಿ ಇವಾಗೆಲ್ಲ ರೆಡಿ ಮಾಡ್ತಾಯಿದ್ರು, ಕಟ್ ಮಾಡೋದೆಲ್ಲ ಆಗಿತ್ತು. ಇನ್ನು ಮಕ್ಕಳೆಲ್ಲ ಊಟ ಮಾಡೋರೆಲ್ಲ ಊಟ ಮಾಡ್ಕೊತಾಯಿದ್ರು. ಇವರೆಲ್ಲ ರೆಡಿ ಮಾಡೋಕೆ ನಿಂತಿದ್ರು. ಇವ್ರು ನಮ್ಮ ಅಕ್ಕನ ಮಗ ಫಸ್ಟ್ನೇವನು ವರುಣ್ ಅಂತ ಹೇಳಿ, ಇವನು ನಮ್ಮ ಅಣ್ಣನ ಮಗ. ಸೊ ಇನ್ನೆಲ್ಲ ಮಕ್ಕಳೆಲ್ಲ ಇಲ್ಲೆಲ್ಲ ನಮ್ಮ ಫ್ಯಾಮಿಲಿನೇ ಇದ್ದರು, ಅವರೆಲ್ಲ ಇವಾಗ ಸೇರಿಕೊಂಡಿದ್ದಾರೆ.
ಅಡುಗೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನೋಡಿ ಹೀಗೆ ಹೇಳ್ತಾ ಹೋಗ್ತೀನಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. ವಿಡಿಯೋ ಹೇಗಿದೆ ಅಂತ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ನಮ್ಮ ಅತ್ತಿಗೆ ಅವ್ರು ಮಾಡ್ತಾಯಿರೋದು ಅಡುಗೆ ಇದು ಸ್ಪೆಷಲಾಗಿ. ಸೊ ಇವಾಗ ಪಾತ್ರೆ ಇಟ್ಟಿದ್ದಾರೆ ಸ್ಟವ್ ಮೇಲೆ, ಕಾಯಲಿಕ್ಕೆ ಆಯಿಲ್ ಹಾಕಿದ್ದಾರೆ. ಸೊ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕಿದ್ದಾರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಇದು ಫ್ರೈ ಆದಮೇಲೆ ಇದಕ್ಕೆ ಬೇಕಾಗಿರೋಂಥ ಪದಾರ್ಥನ ಸೇರಿಸ್ಕೊತಾ ಹೋಗ್ತಾರೆ. ಇದು ಚೆನ್ನಾಗಿ ಕಲರ್ ಬರೋವರೆಗೂ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ಇದಾದಮೇಲೆ ರುಬ್ಬಿರೋಂಥ ಮಸಾಲಾನ ಸೇರಿಸ್ಕೊತಾರೆ. ಇದಕ್ಕೆ ರುಬ್ಬಿರೋಂಥದ್ದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡಿಟ್ಕೊಂಡಿದ್ದಾರೆ, ಅದನ್ನು ಹಾಕಿದ್ದಾರೆ ಸ್ವಲ್ಪನ. ನಂತರ ರುಚಿಗೆ ಉಪ್ಪನ್ನು ಸಹ ಸೇರಿಸಿದ್ದಾರೆ, ಒಂದೆರಡು ಸ್ಪೂನಷ್ಟು ಹಾಕಿದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ಮಸಾಲ ಐಟಮ್ಸ ಸೇರಿಸ್ಕೊತಾ ಇದ್ದಾರೆ. ಚಿಕನ್ ಮಸಾಲ ಪುಡಿ ಇದು ಪಾಕೆಟ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ನೀವು ಕೂಡ ತೊಗೋಬೋದು, ಎಲ್ಲ ಕಡೆಯೂ ಸಿಗುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಇದಾದಮೇಲೆ ಮಟನೆಲ್ಲ ಚಿಕನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಸೇರಿಸ್ಕೊತಾ ಇದ್ದಾರೆ ಸ್ವಲ್ಪ ಸ್ವಲ್ಪನೇ. ಇದು ನೀರಲ್ಲಿ ಚೆನ್ನಾಗಿ ತೊಳೆದಿದ್ದಾರೆ, ಅದು ತೊಳೆದ್ಬಿಟ್ಟು ಇವಾಗ ಸೇರಿಸ್ಕೊಂಡಿದ್ದಾರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಟ್ಟು ಎರಡು ನಿಮಿಷ ಹೀಗೆ ತಿರ್ಕೋಬೇಕು. ಅದಾದಮೇಲೆ ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡಿದ್ದಾರೆ. ಸೊ ಇದನ್ನು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ ಇವಾಗ. ಇದು ಅಮ್ಮಮ್ಮ ಅಂದರೆ ಒಂದು ಮೂರು ಕೆ ಜಿ ಇರ್ಬೋದು ಚಿಕನ್ನು, ನಾಲ್ಕು ಕೆ ಜಿ. ಹಾಗಾಗಿ ಅದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಅಷ್ಟಾದ್ರೂ ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡಿರ್ತಾರೆ. ದೊಡ್ಡ ಸ್ಪೂನ್ ಇರುತ್ತಲ್ಲ ಅದು, ಆ ಸ್ಪೂನಲ್ಲೇ ಸೇರಿಸ್ಕೊಂಡಿರ್ತಾರೆ. ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಖಾರ ಸಾಂಬಾರನ್ನು ಸೇರಿಸ್ಕೊಂಡಿರ್ತಾರೆ ಜೊತೆಯಲ್ಲೇ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಅದು ಬೇಯಲಿಕ್ಕೆ ಅಂತ ಸ್ವಲ್ಪ ನೀರು ಹಾಕಬೇಕು, ಹಾಗಾಗಿ ನೀರು ಹಾಕ್ಕೊತಾ ಇದ್ದಾರೆ. ಸೊ ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಂದು ಚೆಂಬಷ್ಟು ನೀರು ಹಾಕ್ಕೊತಿದ್ದಾರೆ. ಇದಾದಮೇಲೆ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಮತ್ತು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಆ ಕುದಿ ಬಂದಂಥ ಸಮಯದಲ್ಲಿ ಟೇಸ್ಟೆಲ್ಲ ಆಗಿದೆ ಇಲ್ವಾ ಅಂತ ಒಂದ್ಸರಿ ನೋಡ್ಕೋಬೇಕು, ಗೊತ್ತಾಗುತ್ತೆ. ಅದಾದಮೇಲೆ ಅದು ಮೊಟ್ಟೆ ಏನಿರುತ್ತೋ ಅದನ್ನು ಇದರೊಳಗಡೆನ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಚಿಕನ್ ಸಾಂಬಾರು ರೆಡಿಯಾಗಿದೆ. ಇದು ಸ್ವಲ್ಪ ಬೇಯಬೇಕಷ್ಟೇ, ಒನ್ ಅವರ್. ಇದು ಪಾತ್ರೆಯಲ್ಲಿ ಬೇಯಿಸೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಕುಕ್ಕರ್ ಆದರೆ ಬೇಗ ವಿಷಲ್ ಆಗುತ್ತೆ. ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಮುಚ್ಚಳ ಹಾಕಿದ್ದಾರೆ ಈ ರೀತಿ ಬೇಯಲಿ ಅಂತ. ಆವಾಗವಾಗಲೇ ಇವಾಗ ಸಾಂಬಾರು ತಿರುಗ್ತಾ ಇದ್ದಾರೆ ನೋಡಿ, ಈ ರೀತಿ ರೆಡಿಯಾಗಿದೆ ಸಿಂಪಲ್ಲಾಗಿ.
ಸೊ ಇವಾಗ ಪೂರ್ತಿ ಅಡುಗೆ ಎಲ್ಲ ರೆಡಿಯಾಗಿದೆ. ಮತ್ತು ನಾನು ಬೆಳಗ್ಗೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇದು. ಸೊ ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ದರು. ಇನ್ನು ಬೆಳಗ್ಗೆ ಎಲ್ಲ ಊಟ ಮಾಡ್ಕೊತಾ ಇದ್ರಲ್ವ, ಹಾಗಾಗಿ ನಮ್ಮ ಅಣ್ಣ ಅವರು ಊಟ ಮಾಡ್ತಾಯಿದ್ರು, ನಮ್ಮ ಭಾವ ಆ ಕಡೆ ಕೂತಿದ್ರು, ಅವರು ಊಟ ಮಾಡ್ಕೊತಾಯಿದ್ರು. ಇನ್ನು ನಮ್ಮ ಅಕ್ಕನ ಅವರ ಯಜಮಾನ್ರು ಫಸ್ಟ್ನೇ ಅಕ್ಕ ಅವ್ರು ಇವರು, ಅವರು ಇವಾಗ ತಾನೇ ಬಂದಿದ್ದರು. ಸೊ ಅವರು ಊಟ ಮುಗಿಸ್ಕೊಂಡು ಹೊರಟಿದ್ದಾರೆ. ಇವಾಗ ಊರಿಗೆ ಹೋಗ್ತೀವಿ ಅಂತೇಳಿ. ನಮ್ಮ ಅಕ್ಕ ಅವ್ರು ಇಲ್ಲೇ ಇರ್ತಾರೆ, ಅವರು ಸಂಜೆವರೆಗೂ ಇಲ್ಲೇ ಇರ್ತಾರೆ. ಹಾಗಾಗಿ ನಮ್ಮ ಮನೆ ನಮ್ಮ ಅಕ್ಕ ಅವರು ಅವ್ರನ್ನ ಬಿಟ್ಬಿಟ್ಟು ಅವರು ವಾಪಸ್ ಹೋಗ್ತಿದ್ದಾರೆ ಊರಿಗೆ, ನಮ್ಮ ಭಾವ ಅವರು. ಇನ್ನು ಇವರೆಲ್ಲ ಊಟ ಮುಗಿಸ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಎಲ್ಲರದು ಊಟ ಆಗಿತ್ತು. ನಾವೆಲ್ಲ ಹೊರಗಡೆ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ನಮ್ಮಮ್ಮ ನಾವು ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ನಮ್ಮ ಅಕ್ಕ ಅವರೆಲ್ಲ ಇವಾಗ ಬಂದಿದ್ರಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಅದಾದಮೇಲೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತ ತೋಟದ ಹತ್ರ ಬಂದಿದ್ವಿ. ಸಂಜೆ ಆಗಿತ್ತು, ಐದು ಗಂಟೆ ಹಂಗೆ. ಸೊ ಈಗ ತೋಟದಲ್ಲೂ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇದು ನಮ್ಮ ಅಣ್ಣವ್ರದ್ದು ಟ್ಯಾಕ್ಟ್ರಿ ಮತ್ತು ಜೀಪು ಎಲ್ಲ ನಿಲ್ಲಿಸ್ಕೊಂಡಿದ್ರು. ಅವರೆಲ್ಲ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಮಾತಾಡ್ಕೊಂಡು ನಿಂತಿದ್ರು. ಬೆಳಗ್ಗೆ ಡ್ಯೂಟಿ ಇರುತ್ತೆ ಅಂತ, ಈ ಕಡೆ ಹೋಗ್ಬೇಕು ಡ್ಯೂಟಿಗೆ ಅಂತ ಹೇಳಿ, ಯಾವ ಕಡೆ ಹೋಗ್ಬೇಕಂತ ಹೇಳಿ ಮಕ್ಕಳು ಅಂದರೆ ಅವಳೆ ಅವ್ರ ಹುಡುಗರ್ನೆಲ್ಲ ಕರ್ಕೋಬೇಕಾಗಿತ್ತಲ್ವ, ಅವ್ರಿಗೆಲ್ಲ ಹೇಳ್ಕೊಳ್ತಾ ಇರ್ತಾರೆ. ಹಾಗಾಗಿ ಅವರೆಲ್ಲ ಮಾತಾಡ್ಕೊತಾ ಇದ್ರು. ಇನ್ನು ಮಕ್ಕಳೆಲ್ಲ ಆಟ ಆಡ್ತಿದ್ರು ತೋಟದ ಹತ್ರ ಬಂದು ಚೆನ್ನಾಗಿರುತ್ತೆ ಅಂತ ಹೇಳಿ ಜೋಕಾಲಿ ಎಲ್ಲ ಕಟ್ಕೊಂಡಿದ್ರಲ್ವ, ಅದನ್ನೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಹುಣಸೆ ಮರಗಳೆಲ್ಲ ನಮ್ಮದು ಇದು ಚೆನ್ನಾಗಿ ಚಿಗುರು ಹೊಡೆಯೋದಕ್ಕೆ ಅಂತ ಎಲೆ ಎಲ್ಲ ಬಿದ್ದು ಹೋಗಿತ್ತು. ಸ್ವಲ್ಪ ಮರಗಳೆಲ್ಲ ಚಿಗುರಿತ್ತು. ಇನ್ನು ನಮ್ಮ ಅಣ್ಣ ಜೀಪು ಮತ್ತು ಇದು ಎಲ್ಲ ತಂದು ನಿಲ್ಲಿಸಿದ್ನಲ್ಲ, ಮಕ್ಕಳೆಲ್ಲ ಆಟ ಆಡೋಕ್ಕೆ ಅಂತ ಹೋಗಿದ್ರು. ಹಾಗೆ ನಾವು ನೋಡ್ಕೊಂಡು ಆ ಕಡೆ ಏನಾದರೂ ಮಾಡ್ಕೊತಾರೆ ಅಂತ ಹುಷಾರಾಗಿ ಅಲ್ಲೇ ನಿಂತ್ಕೊಂಡು. ಇನ್ನು ಸಂಜೆ ಆಗಿತ್ತಲ್ವ, ಇನ್ನು ಆರು ಗಂಟೆ ಆಗುತ್ತೆ ಮನೆಗೆ ಹೋಗ್ಬೇಕಂತ ಹೇಳಿ ಮತ್ತೆ ನಾವು ವಾಪಸ್ ಬರಬೇಕಾಗಿತ್ತು. ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಇನ್ನು ನಮ್ಮ ಅಣ್ಣವರೇ ಗಾಡಿಗೆ ಕರ್ಕೊಂಬಂದು ಮನೆಗೆ ಬಿಟ್ಟಿದ್ರು. ಇನ್ನು ಮನೇಲಿ ಹೊಸದೊಂದು ಸೀರೆ ತೊಗೊಂಡಿದ್ರು, ಅದು ನನಗೆ ಕೊಡಬೇಕು ಅಂತ ಇದ್ದರು ನಮ್ಮಮ್ಮ ಅವರು. ಹಾಗಾಗಿ ನಮ್ಮ ಅಕ್ಕ ಇದ್ರಲ್ವ, ನಂದು ಮಿಷನ್ ಇತ್ತು ಮನೆಯಲ್ಲೇ ಬಣಿತನದಲ್ಲಿ ಬಿಟ್ಟು ಹೋಗಿರೋದು ತೊಗೊಂಡಿದ್ದು. ಹಾಗಾಗಿ ಬಟ್ಟೆ ಹೊಲಿತಾ ಇದ್ದರು. ನಾನೇ ಅದು ಕಟ್ ಮಾಡಿಕೊಟ್ಟಿದ್ದೆ, ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ರು. ಹಾಗಾಗಿ ಅವ್ರ ಹತ್ರನೇ ಮಾಡಿಸ್ಕೊತಾ ಇದ್ದೆ. ನಾನು ಸ್ಟಿಚಿಂಗ್ ಮಾಡ್ತೀನಿ, ಬಟ್ ನನ್ನ ಪಾಪು ಇರೋದ್ರಿಂದ ಇವಾಗ ಮಾಡೋದಕ್ಕಾಗಲ್ಲ ಅಂತೇಳಿ ಅವರೇ ನಾನೇ ಮಾಡಿಕೊಡ್ತೀನಿ ಅಂತ ಮಾಡಿಕೊಡ್ತಾ ಇದ್ದಾರೆ. ಇನ್ನು ನಮ್ಮ ಅಕ್ಕವರೆಲ್ಲ ಬ್ಲೌಸೆಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರು ರೆಡಿ ಮಾಡೋದ್ರೊಳಗಡೆ ನಮ್ಮ ಅತ್ತಿಗೆ ಬೋಂಡ ಮಾಡ್ತಾಯಿದ್ರು. ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡು ಇವಾಗ ಬಜ್ಜಿ ತಿನ್ನೋಕ್ಕೆ ಅಂತ ಬಂದಿದ್ದೀನಿ. ಕಾಫಿ ಬೇರೆ ಮಾಡಬೇಕಾಗಿತ್ತು. ನಾನು ಹಾಲು ಇಟ್ಟಿದ್ದೆ, ಸ್ವಲ್ಪ ಹಾಲು ಕಾಯಿಸೋದು ಅಂತೇಳಿ ಮಗುಗೆ. ಸೊ ನಾನು ಆ ಕಡೆ ನೋಡ್ಕೊತಾ ಇದ್ದೆ, ಅವ್ರು ಈ ಕಡೆ ನೋಡ್ಕೊತಾ ಇದ್ರು. ಹಾಗಾಗಿ ಇದು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರು. ಇನ್ನು ನಮ್ಮ ಪಾಪು ನಮ್ಮ ಅಯ್ಯ ಎತ್ಕೊಂಡಿದ್ರು. ಇನ್ನು ಅವನು ಒಂದು ಹತ್ರ ಎತ್ತಿರ ಎಲ್ಲ ಮಕ್ಕಳೆಲ್ಲ ಎತ್ಕೊತಾ ಇದ್ರು. ಸೊ ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಬೆಳಗ್ಗೆನೆ ಅಂತ ಇವಾಗ ತಿಂತಾಯಿದ್ದೀವಿ. ನಾವು ಊರಿಗೆ ಹೊರಡಬೇಕಾಗಿತ್ತು. ನಾವು ಹೋಗಿದ್ದು ಮಂಗಳವಾರ. ಸೊ ಬುಧವಾರ ಒಂದಿನ ಅಲ್ಲಿದ್ವಿ, ಇನ್ನು ಗುರುವಾರ ಬೆಳಗ್ಗೆನೇ ಹೊರಟಿದ್ದೀವಿ ಇವಾಗ ಊರಿಗೆ ಬರೋದಕ್ಕೆ ಅಂತ. ಸೊ ಎಲ್ಲರೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಬಜ್ಜಿ ಮಾಡಿಬಿಟ್ಟು ಇವಾಗ ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಸೊ ತಿಂಡಿ ಏನು ಸಾಂಬಾರಿತ್ತು, ಚಿಕನ್ ಸಾಂಬಾರು, ಅದನ್ನೇ ಊಟ ಮಾಡ್ಕೊತಾ ಇದ್ವಿ. ಇನ್ನು ನಮ್ಮ ಅಣ್ಣವನ್ನೇ ಕರ್ಕೊಂಬರ್ಬೇಕಾಗಿತ್ತು ಬಿಡಿಸ್ಕೊಳ್ಳೋದಕ್ಕೆ ಅಂತ, ಅವರು ರೆಡಿಯಾಗಿದ್ದರು. ಸೊ ಎಲ್ಲ ಹೊರಗಡೆ ಒಂದು ಕೆಲಸ ಇದೆ ಅಂತ ಹೇಳಿ ಹೋಗ್ತಾಯಿದ್ರು. ಹಾಗಾಗಿ ನಾನು ಬರ್ತೀನಿ, ಅಷ್ಟರಲ್ಲಿ ರೆಡಿಯಾಗಿರು ಅಂತ ಹೇಳಿದರು ನನಗೆ. ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೀನಿ. ಸೊ ಇನ್ನೆಲ್ಲ ರೆಡಿಯಾಗಿದ್ದೀನಿ, ಇವಾಗೆಲ್ಲ ಬಾಯ್ ಮಾಡ್ತಾಯಿದ್ದಾರೆ. ಇವಾಗ ಬಂದು ನಾನು ಊರ ಹತ್ರನೇ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಇವಾಗ. ಇನ್ನು ನಮ್ಮ ಅಣ್ಣನೇ ಕರ್ಕೊಂಬಂದಿದ್ದಾರೆ. ನಾನು, ಪಾಪು, ನಾನು ಮೂರು ಜನ ಇದ್ದೀವಿ. ಸೊ ಇವಾಗ ನಾವು ಹೇಗೆ ಬಂದ್ವೋ ಅದೇ ರೀತಿಲಿ ಹೋಗ್ತಾಯಿದ್ದೀವಿ. ಸೊ ಇಲ್ಲಿ ಇವಾಗ ಹೈವೇ ರೋಡಿಗೆ ಬಂದಿದ್ದೀವಿ. ಇವಾಗ ಇಲ್ಲಿಂದಲೇ ನಾವು ಹೋಗ್ಬೇಕಾಗಿರೋದು. ಇನ್ನು ಮನೆಗೆ ಹೋಗ್ಬಿಟ್ಟು ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಇವಾಗ ಹೋಗ್ತಾ ಇದ್ದೀನಿ. ಬೇಗ ಹೋಗ್ಬೇಕಾಗಿತ್ತು. ಮಳೆ ಬರುತ್ತಲ್ಲ, ಬಿಸಿಲು ಬೇರೆ ಇರುತ್ತೆ ಅಂತ ಹೇಳ್ಬಿಟ್ಟು ಹತ್ತುವರೆಗೆ ರೆಡಿಯಾಗಿದೆ, ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ಇವಾಗ ಬಂದು ಇನ್ನು ಊರ ಹತ್ರ ಬಂದಿದ್ದೀವಿ. ಸೊ ಇನ್ನು ಮಧ್ಯಾಹ್ನ ಆಗಿತ್ತಲ್ವ, ಮತ್ತು ಏನಾದ್ರು ತಿನ್ನೋಕೆ ಮಾಡಬೇಕಂತ ಹೇಳಿ ಇವಾಗ ರೊಟ್ಟಿ ಮಾಡ್ತಾಯಿದ್ದೆ. ಹಾಗಾಗಿ ಹಸಿಟ್ಟಿತ್ತು ಅಂತ ಹೇಳಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಈ ಈ ರೀತಿ ಟ್ರೈ ಮಾಡ್ಕೊಳ್ಳಿ, ಬೇಗ ತಿನ್ಬೋದು ಅಂತ ಮಾಡ್ಕೋಬೋದು. ಇನ್ನು ನಮ್ಮ ಅತ್ತೆಯವ್ರಿಗೆ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ರು ಏಳು. ಇನ್ನು ಇನ್ನೂ ಸ್ವಲ್ಪ ಬೇಯಿಸ್ತಾ ಇದ್ದೆ, ಹುಡುಗರೆಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಯವ್ರಿಗೆ ಹಾಕ್ಕೊಟ್ಟು ನಮ್ಮ ಮಾವರಿಗೂ ಹಾಕ್ಕೊಡ್ತಾ ಇದ್ದೀನಿ, ಅವರು ತಿಂತಾಯಿದ್ದಾರೆ. ಸೊ ಇನ್ನು ನೆಕ್ಸ್ಟ್ ಬೇಕಾದರೆ ಇವಾಗ ಇನ್ನೊಂದೆರಡು ಹಾಕ್ಕೊಡ್ತಾ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, bye, take care.